ಅರ್ಥಾರ್ಥ ರಬಕಾದೇವಿ ನಮ್ಮ ಭಾಗನಾಗ ಜನ್ನವಂತೇಳಿ ಕರಿತೀವಿ.
ಜನ್ನವಂತೀವ್ರಿಪ್ಪ.
ಹೌದಿಲ್ಲ?
ಹೌದು.
ಜನ್ನವನ ಮಗನೇ ಆರ್ಯಣ ಸಿದ್ಧ ಮದಕಾರ ಸಿದ್ಧ ಹುಟ್ಟ್ಯಾರ.
ಹೌದು.
ಆ ನರಹಟ್ಟಿ ನಾಗರಾಯಗೌಡನ ಮಗ ಹೊನ್ನ ಚೌಡನ ಮುತ್ಯಾಗ ಆ ರಬಕಾದೇವಿ ಲಗ್ನ ಮಾಡಿ ಕೊಟ್ರು ಜನ್ನವನ.
ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅವ್ರ ಹೊಟ್ಟೆಲಿ ಆರ್ಯಣ ಸಿದ್ಧ ಮಲಕಾರ ಸಿದ್ಧ ಹುಟ್ಟ್ಯಾರ ತಿಳ್ಕೊಂಡು ಅನ್ನ ಇಲ್ಲಿ ಮಾತು ಹೇಳಿದ.
ಹಾ. ಹೇಳಿದ್ರಿಪ್ಪ.
ಏನ್ ಮಾಡಿರತ್ತ?
ಏನ್ ಮಾಡಿದ್ರಿಪ್ಪ?
ಕೊಡಲಿಯೊಳಗ ಕೊಡಲಿ ವಿಠ್ಠಲ ದೇವರ ಗುಡಿ ಆ ಮುಂಜಾನೆ ಸಂಜಾನೆ ಕಟ್ಟಿದ ರಾತ್ರಿ ಬೀಳ್ತಿತ್ತ, ಬೆಳಗ್ಗೆ ಎದ್ದು ಏಳುಗೊಡದು ಬೀಳ್ತಿತ್ತು.
ಹಾ ಹಾ. ಹಾ. ಬೀಳ್ತಿತ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಅಲ್ಲಿ ಒಬ್ಬ ದ್ವೈತಗಿರ್ತಕ್ಕಂಥವ ಆ ಗುಡಿಯನ್ನ ಕಟ್ಟುವಂತ ಗುಡಿ ಕೆಡಿಯಾನ.
ಕೇಳಿದಾನ.
ಆ ದ್ವೈತದ ಹೆಸರೇನ?
ಹಾ.
ಮುಂದೆ ಏನಾಯ್ತಪ್ಪ ಅಂದ್ರ ಇದೇ ಜನ್ನವನ ಮಗ ಆರ್ಯನ ಸಿದ್ಧ.
ಏನಾತ್ರಿಪ್ಪ? ಹಾ ಹಾ.
ಹೌದಿಲ್ಲ?
ಹೌದು.
ಜನ್ನವನ ಮಗ ಆರ್ಯನ ಸಿದ್ಧ ಹೋಗಿ ಆ ಬೀರದೇವ ಯಾರು ವಿಠ್ಠಲ ಬಂದು ಕೇಳಿದಪ್ಪ.
ಹೋಗಿ
ಇವ್ರು ಹೇಳೋ ಮಾತ ನಾ ಹೇಳೋ ಮಾತಲ್ಲಿದ.
ಹಾ ಹಾ.
ಏನ್ ಹೇಳ್ದ?
ಏನ್ ಹೇಳಿದ್ರಿಪ್ಪ?
ವಿಠ್ಠಲ ಬಂದ ಜನ್ನವ್ಗೆ ಕೇಳಿದತ್ತ.
ಏನಂತ ಕೇಳಿದ್ರಿಪ್ಪ?
ಆ ಯಾವತ್ತ ಈ ಕೊಡೋಳಿಯೊಳಗ ವಿಠ್ಠಲನ ಗುಡಿ ಕಟ್ಲಿಕ್ಕತ್ತಿದ್ವಿ, ಆ ಸಂಚಾನ ಕಟ್ಟಿದ ಗುಡಿ ಸಂಜೆಕ್ ರಾತ್ರಿ ಬೆಳಗ್ಗೆ ಏಳ್ಗೊಡ್ದ ಬೀಳ್ಲಿಕ್ಕತ್ತದ.
ಹಾ ಹಾ. ಬೀಳಕತ್ತದ.
ಹೌದಿಲ್ಲ?
ಹೌದು.
ಅಲ್ಲೊಬ್ಬ ದೈತದನ ದೈತನ ಮರ್ದನ ಆಗಬೇಕಾಗ್ಯದ.
ಹಾ ಹಾ.
ಆ ದೈತಲ್ಲ ಜಡಿ ಕೂಸ.
ಜಡಿ ಕೂಸ.
ಆ ಗುಡಿ ಬೀಳ್ಲಿಕ್ಕತ್ತವ ಜಡಿ ಕೂಸಿಗೆ ಬಲಿ ಕೊಡ್ಬೇಕಾಗ್ಯದ.
ಹೌದ್ ಹೌದ್ರಿಪ್ಪ.
ಅದಕ್ಕ ನಿನ್ನ ಕೂಸಿಗೆ ಕೊಡು ಅಂತ ತಿಳ್ಕೊಂಡು ಜನ್ನವಾಗ ಬಂದ ವಿಠ್ಠಲ್ ಕೇಳಿದತ್ತ.
ಹಾ.
ಜನ್ನವ್ ಏನ್ ಮಾಡ್ಲತ್ತ?
ಹಾ ಹಾ.
ತಗೋ ವಿಠ್ಠಲ, ಆ ನನ್ನ ಮಗ ಆರಣ್ಯಸಿದನ್ ತಗೊಂಡು ಬಲಿ ಕೊಡ ಅಂದ್ರತ್ತ.
ಹಾ. ಬಲಿ ಕೊಡಂದ್ರು.
ಯಾನ ಚಂದ ಹೇಳ್ತೇವ ಮಾಸ್ತರ ಬಾಯಿ ತುಂಬ.
ಹಾ.
ನೀ ಈ ಮಾತು ಯಾರಿಗಾರ ಬೇರೆ ಹೇಳಿ ನೋಡ್ರಿ, ವಿಚಾರ ಮಾಡ್ರಿ.
ಹಾ.
ನೀವು ಹಡೆದಿರ್ತಕ್ಕಂಥ ಮಗನ ಮಕ್ಕಳನ್ನ ಸ್ವತಃ ಇವತ್ತು ಇವತ್ತು ಯಾಕಪ್ಪ ಅಂದ್ರೆ ಆರಣ್ಯಸಿದನ ಗುಡಿ ನಿಲ್ಲವತ್ತರ ನನ್ನ ಮಗನ ಕೂಸಿಗೆ ಆ ಪಾಯದ ಹಾಕಿ ಬಲಿ ಕೊಡ್ತೀನಿ, ನೀವು ಯಾರ ಕೊಡ್ತೀರನ್ರಿ?
ಹಾ. ಕೊಡಲ್ಲ.
ಕೊಡ್ತೀರಿ? ಹಾ, ನೀ ಯಾನು ಮಾತಾಡ್ತೀರಿ ಮಾಸ್ತರ?
ಹೌದೌದು.
ಅಲ್ಲ, ಸ್ವತಃ ಕೊಡ್ತೀರಿ ಅಂತ ಸೂರಮದೇವಿ ಸೂರಮದೇವಿ ಶಿವನ ಕಂದ, ಶಿವನ ವರವಿನ ಕಂದ ಬೀರಪ್ಪ ಹುಟ್ಟಾನ.
ಹಾ ಹಾ. ಹುಟ್ಟ್ಯಾನ.
ಬೀರಪ್ಪನ ಸ್ವತಃ ಪರಮಾತ್ಮ ಹೇಳಿಕೊಟ್ಟಾನ, ನಿನ್ನ ಹಡೆದಿರ್ತಕ್ಕಂಥ ಮಗ ಹುಟ್ಟಿದ ಹದಿಮೂರು ದಿನಕ್ಕೆ ನಿನ್ನ ಹಗಲಿ ಹೊಕ್ಕಾನ, ನಿನ್ನ ಮಗ ನಿನ್ನ ಕೈವಶ ಆಗೋದಿಲ್ಲತ್ತಿ ಹೇಳೇ ಕೊಟ್ಟಾನ ಕರೆ.
ಹೇ ಕೊಟ್ಟಾನ್ರಿಪ್ಪ. ಹೊಕ್ಕಾನ. ಹಾ ಹಾ.
ಮಗನ ಆರ್ಯನ ಕಲ್ಸುತ್ತ ಮುಂದೆ ತಾಯಿಗೆ ಎಷ್ಟೋ ದುಃಖ ಆಗ್ಯದ, ಎಷ್ಟೋ ದುಃಖ ಆಗ್ಯದ ಅಂದ್ರ ಮತ್ತೆ ಜನ್ನವ ತಾಯಿ ಆರ್ಯನ ಸಿದ್ಧನ ಅಲ್ಲಿ ಜನ್ನವ ತಾಯಿ ಇರ್ತಕ್ಕ ಆರ್ಯನ ಸಿದ್ಧದ ಅಲ್ಲಿ ಪಾಯದಾಗ ಬಲಿ ಕೊಡ್ಲಿಕ್ಕೆ ಕೊಳ್ಸಪ್ಪ ಅಂದ್ರೆ ಆಕೆ ದುಃಖ ಆಗಲಿಲ್ಲ.
ಹಾ ಹಾ. ದುಃಖ ಆಗ್ಬೇಕಲ್ಲ.
ಯಾನು ಮಾತಾಡ್ತೇವ ಎನ್ನ ಅಂದ್ರ ವಿಷಯ ನಿನಗೆ ಅಟ್ಟೆ ಕೂಡದ.
ಏನ್ ಮಾತಾಡ್ತೀವಿ ಮಾಸ್ತರ? ಹಾ ಹಾ.
ಇವನ ಅನ್ನದ ವಿಷಯ ಏನ?
ಹಾ.
ಸುಮಿತ್ರಬಾಯಿ ಹದಿನಾಲ್ಕೇ ವರ್ಷ ಹಾಡಿಕೆ ಮಾಡ್ಯಾಳ, ವಯಸ್ಸಿನಾಗ ಬಹಳ ಸಣ್ಣಕ್ಕಿದಾಳ.
ಹದಿನಾಲ್ಕು ವರ್ಷ ಹಾಡ್ಯಾಳ. ಇನ್ನಾಕದಾಳ.
ನನಗ ನೋಡ ಐವತ್ತು ವರ್ಷದ ಅನುಭವ ನನಗದ.
ನನಗದ.
ನಾ ಏನಾರ ಹೇಳಿ ಪಾಸ್ ಆಗಿ ಹೋಗ್ಬೇಕಂತೆ ಮಾಸ್ತರ್ ತಿಳ್ಕೊಂಡನ ಕರೆ.
ಹಾ.
ಇಲ್ಲಿ ಮಗ ನನ್ನ ಕೈಯಾಗ ಪಾಸ್ ಆಗಿರ್ಬೇಕಾರೆ ಅಲ್ಲಿ ಮನ್ಯಾಗ ನನ್ನ ಮಗಳ ಕೈಯಾಗ ಪಾಸ್ ಆಗೋದು ಬಹಳ ಕಠಿಣ ಅದಾನೆ.
ಹಾ. ಪಾಸ್ ಆಗೋದು ಬಾಳ ಕಠಿನ್ರಿ.
ನನ್ನ ಮಗಳ ಕೈಯಾಗನೇ ಪಾಸ್ ಆಗೋಲಿಕ್ಕರೆ ಅತ್ತಿ ಕೈಯಾಗ ಎಲ್ಲಿ ಪಾಸ್ ಆಗವ?
ಎಲ್ಲಿ ಪಾಸ್ ಹಾಕಿಪ್ಪ?
ಹೌದಿಲ್ಲ ಮಾಸ್ತರ, ಮಗಳ ಕೈಯಾಗ ಆಗಿಲ್ಲ, ಇಲ್ಲಿ ಅತ್ತಿ ಕೈ ಆಗೋದು ಇಲ್ಲಿ ಕುಸುಬಿನ ಇದು ಮೊದಲ ತಲೆಯಾಗ ನೆನಪಿಟ್ಟುಕೋ.
ಹಾ ಹಾ. ಕುಚ್ ಬಿ ನೈ.
ಹೌದಿಲ್ಲ?
ಹೌದು.
ಹಡದಂತ ಮಗನ ಆರಣ್ಯಸಿದನ ಕಲಿಸತ್ತ, ಆದ್ರೆ ಇತಿಹಾಸನೇ ಬೇರೆ ಅದ.
ಬೇರೆ ಯಾವ್ದ್ರಿಪ್ಪ?
ಹೌದಿಲ್ಲ?
ಹೌದು.
ನೀ ಹೇಳ್ತಿದ್ಯನ್ನ.
ಹಾ.
ಆ ಇನ್ನೊಂದು ಮಾತು ಹೇಳೋರು, ಆ ದೈತನ ಮರ್ದನ ಮಾಡಿದ ಯಾರು?
ಏನ್ ಹೇಳಿರಿಪ್ಪ?
ಆರಣ್ಯ ಸಿದ್ಧ.
ಆರ್ಯನ್ ಸಿದ್ಧ.
ಎಲ್ಲಿ?
ಎಲ್ರಿಪ್ಪ?
ಕೊಡೋಲಿ ಒಳಗ.
ಕೊಡೋಲಿ ಒಳಗ್ರಿ.
ಹೌದಿಲ್ಲ?
ಹಾ.
ಕೊಡೋಲಿ ಒಳಗ ಆ ದೈತ ಗುಡಿ ಕಟ್ಟೋದು ಕೆಡುತ್ತಿತ್ತು.
ಹಾ.
ಆ ಕೊಡೋಲಿ ಒಳಗ ದೈತನ ಮರ್ದನ ಮಾಡ್ಯಾನಪ್ಪ ಅಂದ್ರ ಯಲ್ಪಾರಟ್ಟಿ ಒಳಗ ಈ ಸತ್ಯ ನಿವಾರಿಕೆ ಮಾಡ್ತಾರ, ಅದೇ ದೈತಂದತ್ತೆ ಹೇಳ್ರ.
ಹಾ.
ಹೌದಿಲ್ರಿ?
ಹೌದ್ ಹೌದ್ರಿಪ್ಪ.
ಮತ್ತ ಕೊಡೋಲಿ ಒಳಗ ಮರ್ದನ ಅಂದ್ರೆ ಯಲ್ಪಾರಟ್ಟಿ ಯಾಕೆ ಮಾಡ್ತಾರ?
ಎದಕ್ ಮಾಡ್ತಾರ? ಅಲ್ಲೇ ಒಂದತ್ತೊಂದಲ್ಲಿ ಹಾಕ್ಬೇಕಲ್ಲ.
ಇರೋರು ಬೆಳಗಾವಿ ಇಲ್ಲೇ ಯಲ್ಪಾರಟ್ಟಿ ಬಹಳ ದೂರ ಇಲ್ಲ ಮಾಸ್ತರ.
ಇಲ್ಲೇ ಆದ್ರಿಪ್ಪ.
ಕೊಡೋಲಿ ಒಳಗ ದೈತದಾನ ಮರ್ದನಿಗೆ ಅರಣಿಸಿ ಎಲ್ಲಿ ಅರಣಿಸಿದ್ದ?
ಹಾ. ಹಾ.
ಕೊಡೋಲಿ ಒಳಗ ದೈತನ ಮರ್ದನ ಮಾಡ್ಯಾನ.
ಮಾಡೇನ್ರಿಪ್ಪ.
ಮತ್ತ ನಿವಾರಿಕೆ ಅಲ್ಲಿ ಆಗಬೇಕಾಗತ್ತಲ್ಲ, ಈ ಯಲ್ಪಾರಟ್ಟಿಗೆ ಯಾಕೆ ಆಗ್ತದ?
ಹೌದ್ ಹೌದು.
ಏನು ವಿಷಯ ಮಾತಾಡ್ಲಿಕ್ಕತ್ತೀರಿ ಗುರುಗಳ? ಸುಮಿತ್ರವಾಗಿ ವಿಷಯ ಕೂಲಿಲ್ಲತ್ತ ಮಾತಾಡ್ಲಿಕ್ಕತ್ತರ,
ಏನ್ ನಮಗ್ ತಿಳಿಯುದತ್ ಮಾತಾಡಕತ್ತಾರ ಆಮೇಲ್ರಿ.
ನಿನಗೆ ತಿಳಿಯುತ್ತಂತೆ ಮಾತಾಡ್ಲಿಕ್ಕತ್ತಾರ ಅವರು.
ಹಾ ಹಾ.
ಹೌದಿಲ್ಲ?
ನಾ ಬಾಳ ಶಾಣೆ ಅದನು.
ಆದ್ರೆ ಗತಿನೇ ಬೇರೆ ಅದ ಅನ್ನ ಹೇಳ್ತೀನಿ ಕೇಳು.
ಹೌದ್ ಹೌದು.
ಹೌದಿಲ್ಲ?
ಹೌದ್.
ಕೊಡೋಲಿಯೊಳಗ ವಿಠ್ಠಲ ದೇವರ ಗುಡಿ ಕಟ್ಲಿಕ್ಕತ್ತಿರು.
ಕಟ್ರಿ.
ಹೌದಿಲ್ಲ?
ಹಾ.
ಕಟ್ಟುವಂತ ಹಿಂದಿನ ಕತೆ ಹೇಳ್ತೀನಿ ಕೇಳಣ್ಣ.
ಹಾ ಹಾ.
ವಿಠ್ಠಲ ದೇವರ ಗುಡಿ ಕಟ್ಟುವಂತ ಸಂದರ್ಭದಾಗ ಆ ದೈತ್ಯ ಏನ್ ಮಾಡ್ತಿತ್ತು?
ಏನ್ ಮಾಡ್ತಿದ್ರಿಪ್ಪ?
ಸಂಚಾನ ಕಟ್ಟಿದ ಗುಡಿಯನ್ನ ಆ ದೈತ್ಯ ಬೆಳಗ್ಗೆ ಗುಡಿ ಕೆಡವಿ ಬಿಡ್ತಿತ್ತು.
ಹಾ. ಕೇಳಿ ಬಿಡ್ತಿದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ದೈತ್ಯ ಯಾವ ದೈತ್ಯ ಅಂತ ಕೇಳಿದಲ್ಲ, ಆ ದೈತನ ಹೆಸರು ಕನೇರಿ ಅನ್ನುವಂತ ದೈತ.
ಹಾ ಹಾ. ಕನ್ನೇರಿ ಏನು ಅಂತ ದೈತ.
ಆ ಕನೇರಿ ದೈತನ ಆಳ್ವಿಕೆ ಕೊಡೋಲಿ ಒಳಗಿತ್ತು.
ಹಾ ಹಾ.
ಇದು ವಿಠ್ಠಲ ಬೀರದೇವರ ಬುಕ್ಕನ್ಯಾಗೈತಿ ದೈತನ ಹೆಸರನ್ನ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಆ ಕನೇರಿ ದೈತನ ಆಳ್ವಿಕೆ ಕೊಡೋಲಿ ಒಳಗಿತ್ತು.
ಹಾ ಹಾ.
ಹನ್ನೆರಡು ಹರವರಿತನ ಯಾವ ಜನರಿಗೂ ಬಿಡ್ತಿದ್ದಿಲ್ಲ.
ಹೌದ್.
ಹನ್ನೆರಡು ಹರವರಿತನ ಯಾರ ಜನ ಬಂದ್ರಪ್ಪ ಅಂದ್ರ ಜನರಿಗೆ ನುಂಗುತ್ತಿತ್ತ ಆ ದೈತ.
ಹಾ. ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಆ ಎಲ್ಲಾ ದೈತಗಳು ಕೂಡ್ಕೊಂಡು ಏನ್ ಮಾಡಿದ್ರು?
ಏನ್ ಮಾಡಿದ್ರಿಪ್ಪ?
ನನ್ನಪ್ಪ ಬೀರದೇವರಿಗೆ ಬಂದು ಕೇಳಿದ್ರು, ಇಂಥ ದೈತ ವಿಠ್ಠಲ ಬೀರದೇವರು ಇಬ್ರು ಒಂದೇ ಅವರು.
ಏನಂತ ಕೇಳಿದ್ರು?
ಹೌದಿಲ್ಲ?
ಇಬ್ರು ಒಂದೇರಿಪ್ಪ.
ಆ ಯಾಕಂದ್ರೆ ಆ ದೈತರು ಏನ್ ಜನ ಏನ್ ಕೇಳಿದ್ರು?
ಏನ್ ಕೇಳಿದ್ರಿಪ್ಪ?
ಯಪ್ಪ, ಕೊಡೋಳಿಯೊಳಗ ಇಂಥ ದೈತ ನೋಡ್ರ ನಮ್ಮನ್ನ ನುಂಗ್ಲಾಕ್ ನಿಂತದ, ಅವ್ರಿಗೆ ಏನ್ ಮಾಡ್ಬೇಕು, ಅವರಿಂದ ನಮಗ್ ಕಷ್ಟದಿಂದ ಬಗೆಹರಿಸು ಪಾರ ಮಾಡು ಅಂತ ಕೇಳಿದ್ರು.
ಹಾ ಹಾ. ನುಂಗ್ಲಕತ್ತಾನ. ಹಾ ಹಾ.
ಅವಾಗ ಬೀರಪ್ಪ ಹೇಳ್ಯಾನ, ಮುಂದೆ ನಮ್ಮಿಂದ ಆ ದೈತ ಮರ್ದನ ಆಗುದಿಲ್ಲ.
ಏನಂತ ಹೇಳಿದ್ರಿಪ್ಪ ಬೀರಪ್ಪ? ಆಗುದಿಲ್ಲ.
ಹೌದಿಲ್ಲ?
ಹೌದು.
ಹೋಗಕ್ಕೆ ಮೇಲೆ ನಾಡಕ್ ಹೋಗ್ಬೇಕ ಹೆಣ್ಮಗಳ ಬರ್ತಾರ ಹಾಲು ಮತ್ತು ಧರ್ಮದಾಗ ಧರ್ಮರ ಮಗಳ.
ಹಾ ಹೌದು.
ಹೌದಿಲ್ಲ? ಧರ್ಮರ ಮಗಳ ಮೇಲನಾಡಕ್ಕೆ ಬಂದಂತ ಸಂದರ್ಭದಾಗ ಆಕೆ ಹೊಟ್ಟೆಗೆ ಅವಳೆ ಜವಳಿ ಎರಡು ಗಂಡಸ ಮಕ್ಕಳು ಹುಟ್ಟುತ್ತವ.
ಹಾ ಹೌದು ಹೌದು.
ಆ ಗಂಡಸ ಮಕ್ಕಳದಿಂದನೇ ಆ ದೈತನ ಮರ್ದನ ಆಗ್ತೈತಿ ಅನ್ನೋದು ಬೀರ ದೇವ್ರ ದೈ ಆ ಆ ಭಕ್ತರಿಗೆ ಮಾತು ಹೇಳಿದ.
ಭಕ್ತರು ಹೇಳಿದ್ರಿಪ್ಪ.
ಆ ಮಾತು ಯಾಕೆ ಹೇಳ್ಬೇಕಾಗಿತ್ತು?
ಯಾಕ್ರಿಪ್ಪ?
ಆ ದೈತ ವರ ಬೇಡ್ಕೊಂಡಿದ್ದ.
ಏನಂತ ಬರ್ಕೊಂಡಿದ್ರಿಪ್ಪ?
ಎಷ್ಟೋ ವರ್ಷ ಬ್ರಹ್ಮದೇವನ ಕುರಿತ ತಪಸ್ವರಿ ಮಾಡಿ ಆ ನನಗೆ ಯಾರಿಂದ ಮರ್ದನಾಗಿರಬಾರದು, ಅವಳಿ ಜವಳಿ ಹುಟ್ಟತಕ್ಕಂತ ಮಕ್ಕಳದಿಂದ ಮಾತ್ರ ನನ್ನ ಮರ್ದನಾಗಬೇಕು ಅನ್ನುವಂತ ದೈತ ವರ ಬೇಡ್ಕೊಂಡಿತ್ತು.
ಹಾ ಹಾ ಹೌದು ಹೌದು. ಹಾ
ಇದು ಬೀರಪ್ಪಗ ಅಂತರ್ಜ್ಞಾನದಿಂದ ತಿಳ್ಕೊಂಡಿದ್ದ, ಗೊತ್ತಿತ್ತು.
ಗೊತ್ತಿತ್ರಿಪ್ಪ.
ಹೌದಿಲ್ಲ?
ಹೌದು.
ಇದು ನಮ್ಮಿಂದ ಮರ್ದನ ಆಗುದಿಲ್ಲ ತಿಳ್ಕೊಂಡು ಬೀರದೇವರಾಗಿರ್ತಕ್ಕಂಥ ಅಲ್ಲಿ ಭಕ್ತರು ಹೇಳಿ ಕಳಿಸಿಬಿಟ್ಟ.
ಹಾ ಕಳಿಸಿದ್ರಿಪ್ಪ.
ಮುಂದ ಅರಕೆರೆ ಮ್ಯಾ ಗುಡ್ಡದಾಗಂತರ ತಾಯಿ ಕಣ್ಣ ಯಾರು?
ಕಣ್ಣವ್ರಿ ಚೆನ್ನವ.
ಜನ್ನವ. ಹೌದಿಲ್ಲ?
ಹಾ ಹಾ
ಅಮೋಘ ಸಿದ್ಧನ ಮಗಳ ಜನ್ನವ ಮೇಲ್ನಾಡಿಗೆ ಬಂದ್ರೆ ಇದೇ ನಮ್ಮ ನಾಡಿಗೆ, ಇದೇ ನಾಡಿಗೆ ಬಂದಂತ ಸಂದರ್ಭದಾಗ ನನ್ನಪ್ಪ ಇಲ್ಲೇ ಯಕ್ಸಂಬಾ ಬೀರದೇವ್ರಂದ್ರ ಕರ್ಲ್ ಹೊಂಡೆ ಲಿಂಗತ್ತೆ ಕರೀತಾರ.
ಹಾ ಹಾ ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅಲ್ಲಿ ಕರ್ಲ ಹೊಂಡೆ ಲಿಂಗನ ಸೇವಾ ಮಾಡಿದ್ರು.
ಹಾ
ಅವರ ಆಶೀರ್ವಾದದಿಂದ ಎರಡು ಮಕ್ಕಳು ಹುಟ್ಟರು. ಅವರೇ ನನ್ನಪ್ಪ ಆರ್ಯಾಣ ಸಿದ್ಧ ಮಲಕಾರ ಸಿದ್ಧ ಹುಟ್ಟರು.
ಹೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ? ಅವಾಗ ಅದೇ ಕರ್ಲು ಹೊಂಡೆ ಲಿಂಗದ ಬೀರಪ್ಪ, ಅದೇ ಕರ್ಲು ಹೊಂಡೆ ಲಿಂಗ ಬೀರಪ್ಪ ಚೆನ್ನವಾಗ ಮಕ್ಕಳ ಕೊಡತು ಮುಂದೆ ಮಾತು ಹೇಳ, ಯಾವ ತಾಯಿ ನಿನಗ ಆಶೀರ್ವಾದ ಮಾಡಿ ಎರಡು ಜೋಡ ಮಕ್ಕಳ ಕೊಡ್ತೀನಿ ಕರೆ ಅವಳಿ ಜವಳಿ, ಆದ್ರೆ ನಮ್ಮದೊಂದು ಕರಾರ ಅಂದವ ಬೀರಪ್ಪ.
ಬೀರಪ್ಪ. ಹಾ ಏನ್ ಹೇಳಿದ್ರಿಪ್ಪ ಮಾತ? ಹಾ ಹಾ ನಮ್ದೊಂದು ಕಂಡೀಷನ್ ರೀಪ.
ಏನಂದ?
ಏನ್ರಿಪ್ಪ?
ಯಾವಾಗ ನಮಗ ಕಷ್ಟದ ಕಾಲದಾಗ ನಿನ್ನ ಮಕ್ಕಳು ಸಾಕಿರಾಗಬೇಕು, ನಮಗ ಸಹಾಯಕ ಬೇಕಲ್ಲ, ಅವಾಗ ನಿನ್ನ ಮಕ್ಕಳು ನಮಗ ಸಾಕಿರಾಗಕ್ಕೆ ನಮ್ಮ ಜೋಡಿ ಕಳಿಸ್ಬೇಕಂತ ಬೀರಪ್ಪ ಹೇಳಿ ಜನ್ನವಾಗ ಮಕ್ಕಳ ಕೊಟ್ಟಾನ.
ಹಾ ಹಾ ಹೇಳಿ. ಹಾ
ಮುಂದೆ ಜನ್ನವ ಯಾರಿಗೆ ಜನ್ಮ ಕೊಟ್ರು? ಇದೇ ನನ್ನಪ್ಪ ಆರ್ಯನ ಸಿದ್ಧ ಮಲಕಾರ ಸಿದ್ಧಗೆ ಜನ್ಮ ಕೊಟ್ರು.
ಹೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ? ಮುಂದೆ ಬೀರದೇವರು ಸಂಚಾರ ಮಾಡ್ಕೊತ ವಿಠ್ಠಲ ಬೀರದೇವರು ಕೊಡ್ಕೊಂಡು ಕೊಡೋಲಿ ಹೋದ್ರು.
ಹೌದ್ರಿಪ್ಪ.
ಕೊಡೋಲಿ ಒಳಗ ಬೀರಪ್ಪನ ಸ್ಥಾನ ಯಾರು? ವಿಠ್ಠಲನ ಸ್ಥಾನ ಆಗುದಿತ್ತು.
ಹಾ ಹಾ
ವಿಠ್ಠಲನ ಗುಡಿ ಕಟ್ಲಿಕ್ಕತ್ತಿದ್ರು.
ಹಾ
ಅಲ್ಲಿ ಆಳ್ವಿಕೆ ಯಾರಿತ್ತು?
ಯಾರ್ದಿತ್ರಿಪ್ಪ?
ಇದೇ ಕನೇರಿ ಅನ್ನುವಂತ ರಾಕ್ಷಿ ಆಳ್ವಿಕಿತ್ತು.
ಹೌದು ಹೌದು.
ಆ ರಾಕ್ಷಿ ಯಾರನ್ನೋ ಬಿಡ್ತಿದ್ರೆ ಇಲ್ಲಿ ನನ್ನ ಸ್ಥಾನದಾಗ ಇವ ಬಂದು ಗುಡಿ ಕಟ್ಲಿಕ್ಕತ್ತಾನಪ್ಪ ಅಂದ್ರ ಇವ್ರನ್ನ ಬಿಡಬಾರ ತಿಳ್ಕೊಂಡು ಗುಡಿ ಎಲ್ಲ ಧ್ವಂಸ ಮಾಡಿ ನಾಶ ಮಾಡಿ ಕೆಡುತ್ತಿತ್ತದ.
ಹಾ ಹಾ ಕೆಡ್ತಿದ್ರಿಪ್ಪ.
ಅವಾಗ ಆ ದೈತನ ಸಂಹಾರ ಮಾಡ್ಬೇಕಂತ ತಿಳ್ಕೊಂಡು ಆ ಗುಡಿ ಕಟ್ಟುವ ಸಂದರ್ಭ ಹಳೆ ನಿಲ್ ಆ ಗುಡಿ ಕಟ್ಟಿದ ಗುಡಿ ಬೀಳುತ್ತಿತ್ತು.
ಹಾ ಹಾ ಹಾ
ಅವ್ರು ಬಂದು ವಿಠ್ಠಲ ಬೀರದೇವರ ಏನ ಈ ಜನ್ನೋಗ ಮಕ್ಕಳ ಕೊಟ್ಟಿರಲ್ಲ, ಬೀರದೇವರು ಬಂದು ಜನ್ನೋಗ ಮಾತು ಕೇಳ್ತಾರೆ, ಯಾವ ತಾಯಿ ನಿನ್ನ ಮಕ್ಕಳು ನಮಗೊಂದು ಸಾ ಒಂದು ಕೆಲಸಕ್ಕೆ ಆಗಬೇಕಾಗ್ಯದ, ಧರ್ಮದ ರಕ್ಷಣೆ ಆಗಬೇಕಾಗ್ಯದ, ಈ ಮಕ್ಕಳು ನಮ್ಮ ಸಂಗಾಟ ಕಳಿಸುವಂತಿನ ಮಾತು ಹೇಳಿದಾಗ ಅವಾಗ ಜನ್ನವಾಗಿರ್ತಕ್ಕಂಥ ನನ್ನ ಮಕ್ಕಳ ಧರ್ಮದ ರಕ್ಷಣೆಗೋಸ್ಕರ ಹೊಂಟಾರಪ್ಪ ಅಂದ್ರ ಯಪ್ಪ ನಿನಗ ಹಿಂದ ಮಾತು ಕೊಟ್ಟ ಪ್ರಕಾರ ನನ್ನ ಮಕ್ಕಳನ್ನ ಕಳಿಸ್ತೀನಿ ಅಂತೇಳಿ ಬೀರದೇವರ ಜೋಡಿ ಜನ್ನವ ಆಗಿರ್ತಕ್ಕಂಥಕ್ಕೆ ಆರ್ಯಣ ಸಿದ್ಧ ಮಲಕಾರ ಸಿದ್ಧನ ಕೊಟ್ಟು ಕಳಿಸ್ಯಾಳ.
ಹಾ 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 ಕೆಲಸ ಆಗ್ಬೇಕಾಗ್ಯದ. ಹೌದು ಹೌದು. ಹಾ ಹಾ ಹಾ. ಹಾ. ಮಕ್ಕಳು ಕಳ್ಸಿ. ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಆವಾಗ ಆರ್ಯಣ ಸಿದ್ಧ ಮಲಕಾರ ಸಿದ್ಧನ ಕೊಟ್ಟು ಕಳಿಸಿದಂತ ಸಂದರ್ಭದಾಗ ಇಲ್ಲೇ ವೇದಗಂಗಾ ನದಿ ಹಾಗೆ ಹೋಗುತ್ತ ಹತ್ತದ.
ಹಾ ಹಾ. ಹತ್ತದ್ರಿಪ್ಪ.
ವೇದಗಂಗಾ ನದಿ ಹೋಗ್ಕೊಡ್ದ ಇವೇ ನನ್ನಪ್ಪ ಆರ್ಯಣ ಸಿದ್ಧ ಜಡೆ ಕೂಸಕರೆ ಹನ್ನೆರಡು ವರ್ಷದ ಬಾಲಕಾಗಿ ಎದ್ದು ನಿಂತಾನೆ.
ಹಾ.
ಹನ್ನೆರಡು ವರ್ಷ ಹೋಗಿ ಆ ದೈತ ಕನೇರಿ ಅನ್ನುವಂತ ದೈತನ ಅಲ್ಲಿ ಮರ್ದನ ಮಾಡ್ಬೇಕ.
ಹೌದು. ಹಾ.
ಅವನ ಜುಟ್ಟು ಹಿಡ್ಕೊಂಡ್ ತಂದು ಎಲ್ಲಿ ತಂದಾನ?
ಎಲ್ರಿಪ್ಪ?
ಆ ಗುಡಿ ಕಟ್ಲಿಕ್ಕೆ ನಾಶ ಮಾಡ್ಲಿಕ್ಕೆ ಕತ್ತಿತ್ತಲ್ಲ ಆ ದೈತ, ಅದೇ ದೈತನ ಆರ್ಯಣ ಸಿದ್ಧ ಮಲಕಾರ ಸಿದ್ಧ ಅದರ ಜುಟ್ಟು ಹಿಡ್ಕೊಂಡು ಬಂದು ಇದೇ ಯಲ್ಲಪಾರೆಟ್ಟಿಗೆ ತಂದಾನ.
ಹಾ ಹಾ. ಬಂದು
ಯಲ್ಲಪಾರೆಟ್ಟಿಗೆ ಅದೇ ಯಲ್ಲಪಾರೆಟ್ಟಿ ಅಂತೇಳಿ ಒಂದು ಬಾವಿ ಅದ, ಅದನ್ನ ಮರ್ದನ ಮಾಡಿ ಬಾವಿ ಒಳಗೆ ಮುಗಿಸಿ ಮುಳುಗಿಸಿ ಬಿಟ್ಟಾರ.
ಎಲ್ಪ ರಟ್ಟಿಗ್ರಿಪ್ಪ. ಹಾ ಹಾ. ಹೌದು.
ಈ ಸದ್ಯ ಆದ್ರೂ ನಿವಾಳಿಕೆ ಏನು ತೆಗಿತಾರಲ್ಲ ಅದೇ ಬಾವಿ ಮುಂದೆ ಮ್ಯಾಲ ತೆಗಿತಾರ, ಬಾವಿ ಮ್ಯಾಲ ಬಂಧುಗಳೇ.
ಹಾ. ಹೌದು ಹೌದು.
ಹೌದಿಲ್ಲ? ಈ ಸದ್ಯ ಯಲ್ಲಪಾರಟ್ಟಿ ಆರ್ಯಣ ಸಿದ್ಧನ ಪೂಜಾರಿ ಜಾತ್ರೆ ಬತ್ತಪ್ಪ ಅಂದ್ರ ಹದಿನೈದು ದಿನ ಉಪವಾಸ ಇರ್ತಾನ.
ಹೌದ್ರಿಪ್ಪ. ಮತ್ರಿಪ್ಪ. ಹಾ ಹಾ.
ಹದಿನೈದು ದಿನ ಉಪವಾಸ ಇದ್ದು ನಿವಾಳಿಕೆ ತೆಗೆಯೋ ಸಂದರ್ಭ ನಿವಾಳಿಕೆ ತೆಗೆಯೋ ಸಂದರ್ಭದಾಗ ಅವನ ಸಂಗಾಟ ಆ ದೈತಗೇನು ನಿವಾಳಿಕೆ ಕೊಡ್ಲಿಕ್ಕೆ ಹೋಗಿರ್ತಾರ ಬಾವಿ ದಂಡಿಗೆ.
ಹಾ. ಹಾ ಹಾ. ಹೌದು ಹೌದು.
ಅಲ್ಲಿ ಹೋದಂತ ಸಂದರ್ಭ ಪ್ರಜ್ಞೆ ಹಾರಿ ಬೀಳ್ತಾನ ಪೂಜಾರಿ.
ಪೂಜಾರಿ.
ಅವ್ ಈ ಸದ್ಯ ನೋಡಕ್ ಇಲ್ಲೇ ಯಲ್ಲಪಾರಟ್ಟೆ ಸಿಗ್ತದ.
ಹೌದು ಹೌದ್ರಿಪ್ಪ.
ಪ್ರಜ್ಞೆ ಹಾರಿ ಗಪ್ಪಣ ನೀನ್ ರೊಕ್ಕ ಹುಡ್ಕೋ. ಪ್ರಜ್ಞೆ ಹಾರಿ ಬೀಳ್ತಾನ.
ಹಾ ಹಾ.
ಹೊಳ್ಳಿ ಎಲ್ಲಾ ಭಕ್ತರ ಮನೆಗೆ ಬರ್ತಾರ.
ಹೌದು ಹೌದ್ರಿಪ್ಪ.
ಮನೆ ಪ್ರಜ್ಞೆ ಯಾವಾಗ ಬರ್ತದಲ್ಲ ಅವಾಗ ಪ್ರಜ್ಞೆ ಬಂತು ಒಬ್ಬನೇ ನಂತರ ಎದ್ದು ಬಂದಿರ್ತಾನ ಅವ.
ಹಾ.
ಆ ಯಾರೋ ಆ ಪೂಜಾರಿ.
ಪೂಜಾರಿಪ್ಪ.
ಹೌದಿಲ್ಲ?
ಹೌದು.
ನೀ ಹೇಳಕತ್ತಿ ಅನ್ನ, ನೀ ಹೇಳೋ ಮಾತನೇ ಕರೆ ಇತ್ತಪ್ಪ ಅಂದ್ರೆ ಒಂದು ಮಾತು ಹೇಳ್ತೇನೆ.
ಹಾ. ಹಾ ಹಾ.
ದೈತನ ಮಾಡ್ತಾನ ಆರ್ಯಣ ಸಿದ್ಧಿ ಎಲ್ಲಿ ಮಾಡ್ಯಾನ? ಕೊಡೋಳಾಗ ಮಾಡ್ಯಾನ.
ಕಡೋಳಗ್ರಿಪ್ಪ.
ನಿವಾಳಿಕೆ ಅಲ್ಲಿ ಆಗಬೇಕಾಗಿತ್ತು, ಯಲ್ಪರಟ್ಟಿಗೆ ಯಾಕಾಯ್ತು?
ಎದಕ್ಕಾತು?
ಸುಮ್ಮ ಆಟ ಹೆಚ್ಚಿರ ಇಲ್ಲೇರು.
ಆಟ ಹಚ್ಚಿರನ?
ಹೌದಿಲ್ಲ?
ಹಾ.
ವಿಷಯ ಸಿದ್ಧಾಟಕ ವಿಷಯನ್ನ ಇದು.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಇದು ಸದ್ಯ ಹೋಗಿ ನೋಡ್ರೆ ಸಿದ್ಧಾಂತ ಮಾತ ಯಲ್ಲಪರಟ್ಟೆ ಸಿಗತಕ್ಕಂತ ಮಾತ.
ನೋಡ್ಲಿಕ್ಕೆ ಸಿಗ್ತಕ್ರಿ.
ಹೌದಿಲ್ಲ?
ಹಾ ಹಾ.
ಆ ದೈತ ಯಾರಂತ ಕೇಳಿಲ್ಲ, ಕನೇರಿ ಅನ್ನುವಂತ ದೈತ.
ಕನ್ನೇರಿ.
ಹಾ, ಆ ದೈತನ ಯಾಕ ಅವರೇ ಮರ್ದನ ಮಾಡ್ಬೇಕಾಗಿತ್ತಪ್ಪ ಅಂತ ಕೇಳ್ಯಾರಲ್ಲ.
ಹಾ.
ಆ ದೈತ ತಪ ಮಾಡಿದ್ದಲ್ಲ, ಆ ತಪ ಮಾಡಿ ಹೊರ ಬೇಡ್ಕೊಂಡ ಅವಳಿ ಜವಳಿ ಹುಟ್ಟಿದ ಕೂಸಿಂದಿಂದ ನನ್ನ ಮರ್ದನ ಆಗಬೇಕನ್ನೋದು ಆ ದೈತ ವರ ಪಡ್ಕೊಂಡಿದ್ದ.
ಹಾ. ಹಾ. ಹೌದು.
ಅವಳಿ ಜವಳಿ ಮಕ್ಕಳನ್ನ ಬೀರದೇವರಲ್ಲಿ ಕೊಟ್ಟ. ಮೊದಲೇ ನೀವು ಹೇಳ್ಬೋದು, ಏ ತಂಗಿ, ಮುಮ್ಮೆಟ್ಟ ಗುಡದಾಗ ಬರೋಕ್ಕಿಂತ ಮುಂಚಿತವಾಗಿ ಮಲಕ ಯಾರು ಜನ್ನೋಗ ಅಮೋಘ ಸಿದ್ಧ ಆಶೀರ್ವಾದ ಮಾಡೇ ಕಳಿಸ್ಯಾನ.
ಹಾ. ಹಾ. ಹಾ ಹಾ.
ಆಶೀರ್ವಾದ ಮಾಡ್ಯಾನ ಎಲ್ಲ ಅನ್ನಂಗಿಲ್ಲ, ತಪ್ಪು ಅನ್ನೋದಿಲ್ಲ.
ಆಶೀರ್ವಾದ ಮಾಡ್ಯಾನ.
ಹೌದಿಲ್ಲ?
ಹೌದು.
ನಿನ್ನ ನನ್ನ ಆಶೀರ್ವಾದ ಸದಾ ನಿನಗಿರ್ತದ.
ಹಾ ಹಾ.
ನೀ ಮುಂದೆ ಹೋಗಿ ನಿನಗ ಮಕ್ಕಳು ಹುಡ್ತಾರ ತಿಳ್ಕೊ ಆಶೀರ್ವಾದ ಮಾಡಿ ಕಳಿಸ್ಯಾನ ಕರೆ.
ಕಳ್ಸ್ಯಾರಿಪ್ಪ.
ಇನ್ನೂ ಕೂಡ ಬೀರದೇವ್ರಿಗೆ ಕೆಲಸ ಆಗಬೇಕಾಗಿತ್ತು.
ಹಾ.
ಆಕೆಗೆ ಮಾತಾಕಿ ಕೈಯಾಗ ಮಾತು ಇಸುಗೋಬೇಕಾಗಿತ್ತು.
ಹೌದು.
ನಾ ಆಶೀರ್ವಾದ ಮಾಡೀನಿ, ಮಕ್ಕಳ ಕೊಟ್ಟಿನ ಮಾತು ಇಸ್ಕೊಳ್ಳೋಗೋಸ್ಕರ ಅಲ್ಲಿ ಮಾತಿಗೆ ಸಲುವಾಗಿ ಅಲ್ಲಿ ಮಕ್ಕಳ ಕೊಟ್ಟಿನ ಅಂತ ಹೇಳಿ ಆಕೆ ಕಡೆಯಿಂದ ಕೂಸಿನ ಇಸ್ಕೊಂಡು ಮರ್ದನಾಗಬೇಕಾಗಿತ್ತು ಆರ್ಯಣ ಸಿದ್ಧ ಮಲಕರ ಸಿದ್ಧದಿಂದ.
ಹಾ ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ಮಾತು ಹಿಂಗಾಗ್ತದ. ಮತ್ತ ನೀ ಹಂಗ ಮಾತಾಡಕತ್ತಿರ ಒಂದ್ ಮಾತು ಹೇಳ್ತೀನ.
ಹಿಂಗಂದ್ರಿಪ್ಪ. ಏನ್ರಿಪ್ಪ?
ಅಮೋಘ ಸಿದ್ಧನ ರೇವಕಾದೇವಿಗೆ ಮಕ್ಕಳು ಕೊಟ್ಟಾನಂದಿಪ್ಪ ಅಂದ್ರ ಮತ್ತ ರೇವಕಾದೇವಿಯ ಜನ್ನವ ಈಗ ಜನ್ನವ ಆರ್ಯಣ ಸಿದ್ಧನ ಮಲಕಾರ ಸಿದ್ಧನ ಬೀರಪ್ಪಗ ಕೊಡೋ ಉದ್ದೇಶ ಏನೈತಿ?
ಹಾ ಹಾ ಚಟವ ಏನಿತ್ತಲ್ಲಿ ಉದ್ದೇಶ?
ಹೌದಿಲ್ಲ?
ಹಾ ಹಾ
ಜಡಿ ಕೂಸಿನ ಮರ್ದನ ಮಾಡಕ್ ಇಲ್ಲಿ ಅವ್ರ ಕೈಯಾಗ ಮತ್ತೊಬ್ಬರ ಕೂಸಿನ ಮತ್ತೊಬ್ರು ಯಾರು ಕೊಡ್ತಾರನ್ರಿ?
ಕೊಡಲ್ರಿಪ್ಪ. ಹಾ ಹಾ
ಕೊಡಂಗಿಲ್ಲ. ಹಿಂದೆ ಏನಾರ ಕಾರಣ ಇದ್ರ ಮಾತ್ರ ಕೊಡ್ತಾರ.
ಹಿಂದೊಂದು ಉದ್ದೇಶ ಇರ್ಬೇಕ್ರಿ ಅದಕ್ಕ.
ಹೌದಿಲ್ಲ?
ಹೌದು.
ಅದಕ್ಕೆ ನಿನ್ನ ಒಂದ್ ಮಾತು ನಿನಗ ರಾಖಿ ಕಟ್ತೀನಿ ವರ್ಷದಾಗಂದ್ರ ನೀ ನನ್ನ ಅನ್ನದಿ ತಿಳ್ಕೊಂಡು ನಿನಗ ರಾಖಿ ಕಟ್ತೀನಿ.
ಹಾ ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ
ಅದಕ್ಕ ಮಾತಿಯನ್ನ ತಿಳ್ಕೊಂಡು ಮಾತಾಡು, ಮಾತು ಒಳಗ ಘಾತ ಆಗಿರಬಾರದು.
ಹಾ ಗಾತ ಆಗ್ಬಾರ್ದ್ರಿಪ್ಪ.
ಹೌದಿಲ್ಲ?
ಹೌದು.
ನಾ ಅದಕ್ಕೆ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರ್ದನೆ ಈಗ ನಾಲ್ಕೂವರೆ ಐದೂವರೆ ಗಂಟೆ ಆಗ್ಲಿಕ್ಕೆ ಬಂದದ.
ಹಾ ಹೌದು.
ಸಾಣದೊಂದು ಐದು ನುಡಿ ಚಾಲ ಹಾಡ್ತೀವಿ.
ಹಾಡಿ.
ಚಾಲ ಹಾಡಿ ಸಾವಿರದ ಇಪ್ಪತ್ತೈದರಂದು ಎಂಟನೇ ತಾರೀಕ ಒಂಬತ್ತನೇ ತಿಂಗಳ ಹಗಲ ಆ ಪಿಂಟು ಮಾಸ್ತರ್ ಅಫ್ಜಲ್ಪುರ ಮಾಳಿಂಗರಾಯನ ಮಾರ್ಗ ಹಾಡ್ಲಿಕ್ಕೆ ಬರ್ತಾರ.
ಹಾ ಹೌದು.
ರಾಹುಲ್ ಮಾಸ್ತರ ಬೆಳನುಗ್ಗಿ ಆ ಅಮೋಘ ಸಿದ್ಧನ ಮಾರ್ಗ ಹಾಡ್ಲಿಕ್ಕೆ ಬರ್ತಾರ.
ಹಾ ಹೌದು ಹೌದು.
ಎಲ್ಲಿಪ್ಪ ಅಂದ್ರ ಕೊಟ್ಟೆಮ್ಮ ದೇವಿಯ ಗುಡಿಗೇನ್ರಿ?
ಹಾ
ಆ ಕೊಟ್ಟೆಮ್ಮ ದೇವಿ ಗುಡಿ ಇಲ್ಲೇ ಮೇಕಳಿ ಒಳಗದತ್ತ.
ಹೌದು.
ಅಲ್ಲಿ ಹಾಡ್ಕಿ ಕೇಳಲಿಕ್ಕೆ ಯಾರು ಕೇಳುವಂತ ಅಭಿಮಾನಿಗಳಿದ್ರ ಅಲ್ಲಿ ಬಂದು ಹಾಡ್ಕಿ ಬಂದು ಕೇಳಿ ಆಲೋಸರಿ ಅನ್ನುವಂತ ಮಾತನ್ನ ದೈವಕ್ಕೊಂದು ವಿನಂತಿ ಕೇಳ್ಕೊಂಡು ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗಲಾರ್ದನೆ ನಾಲ್ಕೇ ನಡು ಚಾಲ ಹಾಡು.
ಹಾ ಹೇಳ್ಕೊಂಡು ಹೌದು ಹೌದು.